Nelamangala ದ ಬಯಲು ಉದ್ಭವ ಶ್ರೀ ವಿಘ್ನೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಅದ್ಧೂರಿ ಚಾಲನೆ ದೊರೆತಿದೆ. ಹೌದು, ಐತಿಹಾಸಿಕ ಪ್ರಸಿದ್ಧ ಉದ್ಭವ ಗಣಪತಿ ಜಾತ್ರೆಯು ಅದ್ಧೂರಿಯಾಗಿ ಆರಂಭಗೊಂಡಿದೆ. ಜಾತ್ರೆಯಲ್ಲಿ Kadalekayi ಪರಿಷೆಯು ವಿಶೇಷವಾಗಿದ್ದು ಸಾವಿರಾರು ಭಕ್ತರು ಭಾಗವಹಿಸಿದ್ರು. ಗಣೇಶಗುಡಿ ದೇವಸ್ಥಾನವನ್ನ ವಿವಿಧ ಬಗೆಯ ಹೂಗಳಿಂದ ಸಿಂಗರಿಸಿದ್ದು ನೋಡುಗರನ್ನ ಆಕರ್ಷಿಸುತ್ತಿದೆ. ಇನ್ನು ಜಾತ್ರೆಯಲ್ಲಿ ಡೊಳ್ಳು ಕುಣಿತ, ವೀರಗಾಸೆ, ಕಂಸಾಳೆ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ತಂಡಗಳು ಭಾಗವಹಿಸಿ ಪ್ರದರ್ಶನವನ್ನ ನೀಡುತ್ತಿವೆ. ಇನ್ನು ಗಣೇಶನ ಉತ್ಸವ ಮೂರ್ತಿಯನ್ನ ಪ್ರಮುಖ ರಾಜಬೀದಿಯಲ್ಲಿ ಮೆರವಣಿಗೆ ನಡೆದಿದೆ. ಜೊತೆಗೆ ಜಾತ್ರೆಯಲ್ಲಿ ಹೆಚ್ಚಿನ ಮಟ್ಟಿಗೆ ಗಮನ ಸೆಳೆಯುತ್ತಿರುವುದು ವಿವಿಧ ಬಗೆಯ ಆಟಗಳು. ಇದೆಲ್ಲದರ ಹೊರತಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮೂವರು ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ 80ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಮತ್ತಿನ್ನೇಕೆ ತಡ, ಜಾತ್ರೆಯ ಮಜಲು ನೀಡಲು ಗಣೇಶನ ಗುಡಿ ತಯಾರಾಗಿದೆ. ನಡೆಯಿರಿ, ದೇವರ ದರ್ಶನ ಪಡೆದು ಹಾಗೆಯೇ ಒಂದಿಷ್ಟು ಆಟ, ಒಂದಿಷ್ಟು ಕಡ್ಲೆಪುರಿ ಜೊತೆಗೆ ಕಡಲೆಕಾಯಿ ಖರೀದಿಸಿ ಬರುವ.